ಮನೆಗೆ ಯಾರದಿರಿ ಅಕ್ಕಾರ?
ಹಿಂಗೆ ಸಮಾಧಾನ ಕರೆದ್ರ ಬರ್ತಾರನವ್ರು. ಯಾವ್ಯಾಕಿದೆಯಾ ಮನ್ಯಾಗ?
ಅಯ್ಯೋ ಅತ್ತಿಗೆಮ್ಮ, ಒಂಚೂರು ಸಮಾಧಾನ ಆಗಿರ್ರಿ. ನೀವು ಹಿಂಗೆ ಮಾಡಿದ್ರಂದ್ರ ಹೇಳುದು ಹೇಳಂಗಿಲ್ಲ ಅವರು, ಅದಕ್ಕೆ.
ಏನು ಹೇಳೋದ ಆಕಿ? ನನ್ನ ಹೊಟ್ಟೆ ಬೆಂಕಿ ಎತ್ತರಾಕತ್ತೈತಿ. ನಿನಗೆ ಗೊತ್ತು, ನಿನ್ನ ಗಂಡಿಗೆ ಮಾಡಿದ್ರೆ ಗೊತ್ತಾಕಿತ್ತು. ನನ್ನ ಗಂಡ ಎಷ್ಟು ಅನ್ಯಾಯ ಮಾಡಿಬಿಟ್ಟ ನನಗೆ.
ಹ್ಞೂ ಆತ ಆತ್, ಸ್ವಲ್ಪ ಸಮಾಧಾನ ಆಗಿರ್ರಿ.
ಯಾರು ಯಾರು ಬೇಕಾಯ್ತು?
ಆ, ಅದು ಆ, ನಾವು ಇದ ಊರನರ್ರಿ. ನಿಮ್ಮ ಮನೆಗೆ ಎಷ್ಟು ಜನ ಅದಿರಿ? ಅಂದ್ರೆ ನಿಮ್ಮ ಗಂಡ್ಮಕ್ಳು ಯಾರಾದ್ರೂ ಕರಿಬೇಕಿತ್ರಿ ಒಟ್ಟು.
ನಮ್ಮ ಮನ್ಯಾಗ ನಾನು ನನ್ನ ಮಗಳು ಇಬ್ಬರೇ ಇರುದ್ರಿ, ಗಂಡು ಮಕ್ಕಳು ಬೇರೆ ಯಾರು ಇಲ್ಲ. ಆ, ತಾಯಿ ಮಗಳು ಇಬ್ಬರ ಅದೇವ್ರಿ ನಾವು.
ಮನ್ ಮೊನ್ನೆ ನಿಮ್ಮ ಮಗಳಿಗೇನೋ ಲಗ್ನ ಆತಂತೆ, ಆ ಹುಡುಗಿಲ್ಲನ್ರಿ? ಕರೀರಿ ಒಟ್ಟು ಮಾತಾಡೋಣ.
ಅದೆಲ್ಲ ನಿಮಗೆ ಯಾಕ್ರಿ? ನನ್ನ ಮಗಳ ಲಗ್ನ ಆತೋ ಬಿಡ್ತ. ಈಗ ಅವ್ರನ್ನ ತಗೊಂಡು ನೀವೇನು ಮಾಡೋರು? ಎದ್ರ ಸಂಬಂಧ ಕರಿಬೇಕು ಅದನ್ನಾರ ಹೇಳ್ಬಿಡ್ರಿ ನೋಡೋಣ. ಅದಕ್ಕಾದ್ರ
ನಿಮ್ ಸ್ವಲ್ಪ ತಡ್ರಿ, ಸ್ವಲ್ಪ ತಡ್ರಿ. ಹಂಗೆಲ್ಲ ನಿಮ್ಮ ಮಗಳು ನೋಟ್ ಕರ್ರಿ.
ಯಾರು ನೋಡೋ Shantakka, ನನ್ನ ಮಗಳು ಇದ್ದಂಗೆ ಅದಾಳ. ಭಾಳ ಅಂದ್ರೆ ಆಕಿಗಿಂತ ಒಂದು ಆರೇಳು ವರ್ಷ ಐದು ವರ್ಷ ದೊಡ್ಡಕ್ಕಿರ್ಬೇಕಷ್ಟೆ.
ನಿಮಗೆ ಮನ್ ಮನ್ ಲಗ್ನ ಆತಂತೆ, ಸುದ್ದಿ ಗೊತ್ತಾತ.
ಅಲ್ಲ, ಯಾರ ಮುಂದೆ ಹೇಳಲ್ಲ ಅಂದಿದ್ರು ಅವರು, ನಿಮ್ಗೆ ಹೆಂಗೆ ಗೊತ್ತಾತ?
ಧರ್ಮಸ್ಥಳಕ್ಕೆ ಹೋಗಿ ಲಗ್ನ ಆಗಿ ಬಂದ್ರಂತೆ.
ಹಾಂ ಹಾಂ ಆಗ ಬಂತು. ಈಗ ಯಾಕದೆಲ್ಲ ವಿಚಾರ? ಯಾಕಂದ್ರ ಅವ ನನ್ನ ಗಂಡ, ಅದಕ್ಕೆ. ನನ್ನ ಗಂಡನ ಲಗ್ನ ಹಾಕೊಂಬಂದಿಯಲ್ಲ, ನಾಚಿಕೆ ಮಾನ ಮೇರದಿ ಬೇಡ ನಿನಗೆ. ನನ್ನ ಮಗಳು ನನ್ನ ಮಗಳಕ್ಕಿಂತ ಒಂದು ಐದು ವರ್ಷ ಏನಷ್ಟು ದೊಡ್ಡಕ್ಕಿರ್ಬೇಕು ನೀನು. ನನ್ನ ಮಗಳಿದ್ದಂಗದಿ. ನಾ ಅಪ್ಪನ ಅಪ್ಪ ವಯಸ್ಸಾಗಿದೆ, ಆ ಮನುಷ್ಯನ ಮದುವೆ ಆಗಿ ಬಂದಿಯಲ್ಲ, ಮನುಷ್ಯತ್ವ ಐತೆ ನಿನಗೆ ಏಟಾರ ನಿನಗೆ? ಸಾಲ್ದಕ್ಕೆ ಹೊಟ್ಟಿಲ್ಲದೇನಂತೆಲ್ಲ ನಾಚಿಕೆ ಬರಾಗಿಲ್ಲ ನಿನಗೆ. ಅಲ್ಲ, ಅದು ಆ, ಅದು ಮ್, ನೀವು ಅವರು ಹೆಂಡ್ತೇನ? ಹಾಂ, ಏನ್ತದಾಳ ಅಂತ ಗೊತ್ತಲ್ಲ ನಿನಗೆ? ಏನು ಗೊತ್ತಿದ್ದ ಮಾಡ್ಕೊಂಡಿಯ, ಗೊತ್ತಿಲ್ದ ಮಾಡ್ಕೊಂಡನವ ಪುಣ್ಯಾತ್ಮ ನಿನ್ನ? ಹೇಳ ನೋಡ್ರಿ. ಎಲ್ಲ ತಪ್ಪು ನೀವು ನನ್ನ ಮಗಳದ ಅಂತೇಳಿ ನನ್ನ ಮಗಳನ್ನ ದೂರ ಬೇಡ್ರಿ. ಏನ ಎಲ್ಲ ತಪ್ಪು ಏನು ನನ್ನ ಮಗಳದ ಅಲ್ಲ, ನಿಮ್ಮ ಮನೆಯಾರ್ದು ಐತಿ ನೋಡ್ರಿ. ಅಕ್ಕಾರ, ಇದ್ದಿದ್ದ ಹೇಳ್ತೇನೆ. ನನಗೇನು ಈ ನನ್ನ ಮಗಳನ್ನ ಇವ್ರಿಗೆ ಕೊಟ್ಟು ಲಗ್ನ ಮಾಡ್ಬೇಕಂತ ಇದ್ದಿಲ್ರಿ. ಸಣ್ಣಕ್ಕೆದಾಳ ನನ್ನ ಮಗಳು, ಹೊರಗೆ ಎಲ್ಲಾರ ಮದುವೆ ಮಾಡ್ಬೇಕನ್ನೋದು ಭಾಳ ಇತ್ತು ನನಗೆ. ಎಲ್ಲದಕ್ಕೂ ಕಲ್ ಹಾಕಿದ್ದ ಇವ್ರ ಗಂಡ. ಹಾ, ಬಂದಿದ್ದ ಮದುವೆ ಅಕ್ಕ ನೀವು ಹುಡುಕಿ ಅಂತೇಳಿ. ಇಲ್ಲಡ ಇಬ್ಬರನ್ನು ಚಪ್ ಚಪ್ಪಲ್ಲೇ ಹೊಡಿಬೇಕನ್ಸಕತ್ತೈತಿ. ಊರ್ ಬಿಟ್ಟು ಓಡಿಸ್ತಾನೆ ನಿಮ್ಮನ್ನ ನೋಡ್ತಿರ್ಬೇಕಾರೆ ಹೊಡೆದು. ಏನೋ ಊರಾನ್ ಮಂದಿ ಕೂಡಿಸ್ತಾನೆ ಬಿಡ್ತಾನಂತ ಮಾಡಿರ, ಊರಾನ್ ಮಂದಿನ ನನಗೆ ಸಪೋರ್ಟ್ ಅದಾರ. ನಿಮ್ಮನ್ನ ಇಲ್ಲಡ ಆಕೆ ಹೊಟ್ಟಿಲ್ಲದಾಳ ಅಂತ ಹೊಡಿವಲ್ಲ ನಾನು ಅಷ್ಟೇ. ನನಗೆ ಬರ್ತಾ ಇರೋ ಸಿಟ್ಟಿಗೆ ನೀವು ನನ್ನ ಹೊಟ್ಟಿ ಇಷ್ಟು ಉರ್ಸಿರಿ, ನಿಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ. ನೀನು ನಾಶ ಆಗೋಕ್ಕಿ, ನೀನು ಏನ ಸರ್ವನಾಶ ಆಗೋಕ್ಕಿ. ಇಲ್ಲೋಡ್ವಾ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಹೊಟ್ಟಿಲಿದ್ದ ಹೆಣ್ಮಗಳದಾಳಕಿ. ಏನ ಇಲ್ಲೇ ನ- ನೀನು ತಪ್ಪು ಸರಿ ತಿಳ್ಕೊಂಡು ಮಾತಾಡೋಟು.
ಏನ್ ತಪ್ಪು ಸರಿ ತಿಳ್ಕೊಂಡು ಮಾತಾಡ್ಬೇಕ್ರಿ? ಗೊತ್ತಾಗೋದಿಲ್ಲ ಕಂಡೋರ್ ಗಂಡ್ಮಗನ್ನ ಈ ನಮ್ನಿ ಮದ್ವೆ ಮಾಡ್ಕೊಂಡ್ ಬಂದ್ ಕುಂತಾಳಲ್ಲ, ಅವ್ರ ಹೆಂಡತಿ ಮಕ್ಳ ಗತಿ ಏನಾಕತ್ತೆ ಅಂತ ವಿಚಾರ ಬೇಡ. ಒಂದ್ ಸ್ವಲ್ಪ ಹೊಟ್ಟಿ ಉರಿಯಾಕತ್ತೈತಿ, ಸಂಕಟಕ್ಕ ಮಾತಾಡ್ತಾರ. ಮಾತಾಡ್ಬೇಡ ಅಂತಂದ್ರ ಮಾತಾಡೋರ ಅವ್ರು. ಹೆಂಗ್ ಮಾತಾಡ್ತೀರಿ ನೀವು? ಆ ಎಷ್ಟು ಮನುಷ್ಯ ಅನ್ನೋದು ಏನು ತೀರಾ ಸ್ವಲ್ಪ ತಿಳುವಳಿಕೆ ಬೇಡನ್ರಿ? ಆ ಈಕಿ ವಯಸ್ಸೇನು, ಅವ್ರ ವಯಸ್ಸೇನು?
ಅಲ್ವಾ, ಆ- ಆ ಮನುಷ್ಯ ನಿಂಗೆ ಏನಾಗ್ಬೇಕು?
ನಮ್ಮ ಅಣ್ಣವ.
ನೋಡ್ವಾ, ನನ್ನ ಗಂಡನ ಪರಿಚಯದಸ್ತ ನಿಮ್ಮಣ್ಣ. ಒಂದಿನ ನಮಗೆ ಭಾಳ ಅಂದ್ರೆ ಭಾಳ ಸಾಲ ಆಗಿ, ನಮ್ಮ ತೊಂದರೆ ಆಗಿ, ನಮ್ಮ ನಮ್ಮ ಹಣೆ ಬಾರ್ ಕೆಟ್ಟ ಅವರು ತೀರ್ಕೊಂಡ್ಬಿಟ್ರು. ಸಾಲ್ಗಾರ ಬಂದು ಹೆಣ ಎತ್ತಕ್ಕೂ ಬಿಡ್ಲಾರ್ದಂಗೆ ಜಗಳ ಮಾಡಾಕತ್ರ. ಜಗಳ ಮಾಡಾಕತ್ತಾಗ ನಾ ಅದೇನು ಮುಂದಂತೆ ಬಂದೋರು ಇವ್ರು. ಬಂದು ಅವತ್ತು ಅದು ಎಷ್ಟಕ್ಕೆ ಅಷ್ಟು ಕೈಲೇ ಕೊಟ್ಟು ಒಂಚೂರು ಆ, ಹೆಣದ್ದೆಲ್ಲ ಮುಗಿಸಿ, ಸಂತೆ ಅದೆಲ್ಲ ಮುಗಿಸಿ, ಆಮೇಲೆ ನಮ್ಮ ಮನ್ಯಾಗ ತಿನ್ನಾಕ ಸತಿಗೆ ನಮ್ಗೆ ತೊಂದರೆ ಇದ್ದಾಗ ರೇಷನ್ ತಂದು ಹಾಕಿ, ಅಷ್ಟೊತ್ತಿಗೆ ನನ್ನ ಮಗಳಿಗೆ ಒಂದು ಲಗ್ನ ಅಂತ ಮಾಡಿದೆ. ಲಗ್ನ ಮಾಡ್ತಿದ್ದಂಗೆ ಅದು ಏನು ಹಣೆ ಬಾರು ಏನೋ ಒಟ್ಟು ಗೊತ್ತಿಲ್ಲ. ಅವ ಲಗ್ನ ಆಗಿ ಒಂದು ತಿಂಗಳೂ ಆಗಿದ್ದಿಲ್ಲ ಅಷ್ಟೊತ್ತಿಗೆ. ಅವಾಗ ಬಂದು ಬಂದು ನೋಡಿ ಹೋಗಿದ್ರು, ಇನ್ನೂ ತಿಂಗಳಾಗಿ ಬಂದು ಬಂದು ನೋಡಿ ಹೋಗಿದ್ರು ಅಷ್ಟೇ. ಅಷ್ಟೊತ್ತಿಗೆ ನನ್ನ ಮಗಳಿಗೆ ಮೊದಲ ಫಿಕ್ಸ್ ಆಗಿದ್ದು ಹುಡುಗನ ಜೊತೆಗೆ ಗುಡಿಯಾಗ ಹಂಗೆ ಶಿಂಗ್ಸಿಕ್ತ ತಾಳಿ ಕಟ್ಸಿದೆ. ತಾಳಿ ಕಟ್ಸಿದೆ, ಒಂದು ತಿಂಗಳು ಆಗಿಲ್ಲ ಇನ್ನೂ. ಅಷ್ಟೊತ್ತಿಗೆ ಅವ ಆಕ್ಸಿಡೆಂಟ್ನ್ಯಾಗ ಹೋಗ್ಬಿಟ್ಟ. ಅವ ತೀರ್ಕೊಂಡು ಇದು ಕುಡಿತಿದ್ದ, ಜಾಸ್ತಿ ಕುಡಿತಾನೂ ಇದ್ದ ಬಿಡ. ಅವ ಹೋದ. ಅವ ತೀರ್ಕೊಂಡ ಮ್ಯಾಗ ವಾಪಸ್ ನಿಮ್ಮ ಅಣ್ಣ ಇವ್ರ ಮನೆಯವರು ಬರೋದು ಹೆಚ್ಚಾತ್ ನಮ್ಮ ಮನೆಗೆ. ಹಂಗಾರ ಬರ್ಕೊಂತ ಹೋಗ್ಕೊಂತದಾರ ಬಿಡ ಅಣ್ಣ ಅಣ್ಣ ಅಣ್ಣ. ನಾನು ಒಂದು ಭಾವನೆಯಿಂದನ ಅಣ್ಣ ಅನ್ನೋ ರೀತಿ ಒಳಗೆ ಆತು ಬಿಡ ಅಂತ ಸುಮ್ಮನಾಗಿದ್ದೆ. ಎದಕ್ಕೆ ಸಹಾಯ ಮಾಡ್ತೀರಿ ಬೇಡ ಅಂತಂದು ಅನ್ನತ್ಲೆ ಅದು ಏನು ಇವ್ರಿಬ್ರು ನಡಕ್ಕೆ ನಡೀತೋ ಏನು ಒಂದು ಗೊತ್ತಿಲ್ಲ. ನನ್ನ ಮಗಳು ವಾಪಸ್ ನಿಮ್ಮ ಅಣ್ಣ ಇಬ್ಬರು ಒಬ್ರಿಗೊಬ್ರು ಪ್ರೇಮ್ಸ್ಯಾರ ಅನ್ನೋ ಸುದ್ದಿ ಗೊತ್ತಾತು. ಆಮೇಲೆ ಇವರು ನಾನು ಮನ್ಯಾಗ ನನಗವೆಲ್ಲ ಹೇಳೋಕ್ಕೂ ಅಸಹ್ಯ ಆಕತ್ ನೋಡ್ರಿಪ್ಪ. ನಾ ಇವ್ರು ಮುಂದುವರ್ದಾರ ಅನ್ನೋದು ಗೊತ್ತಾತು. ಆಮೇಲೆ ಅಯ್ಯೋ ನಾನು ಇದೇನಪ್ಪ ಅನ್ನಂಗೆ ಆಗ್ಬಿಡ್ತು. ಆಗಿ ವಾಪಸ್ ಆಮೇಲೆ ಗೊತ್ತಾದ್ಮೇಲೆ ಹಿಂಗೆ ಮಾಡೋದು ಸರಿ ಅಲ್ವಾ, ನೀ ಬೇಡ, ಅವ್ರ ವಯಸ್ಸೇನು ನಿನ್ನ ವಯಸ್ಸೇನು, ಏನು ಇದು ಮಾಡಕತ್ತಿರೋದು ನೀನು ಅಂತೆಲ್ಲ ಹೇಳಿದೆ. ಇಲ್ವೇ ನನಗೆ ಅವ್ರಂದ್ರೆ ಇಷ್ಟ ಅಂತ ಈಕೆಂದು, ಇಲ್ರಿ ನಾನು ಆಕಿ ಪ್ರೀತಿಲೇ ಅದೇವ್ರಿ, ನಾವು ಜೊತೆಗೆ ಇರ್ತೇವೆ ಅಂದು ಆ ಮನುಷ್ಯನು ಬರೋದು ಹೋಗೋದು ಹೆಚ್ಚಾತು, ಇರೋದು ಹೆಚ್ಚಾತು. ಆಮೇಲೆ ನಮ್ಮ ಇಡೀ ಸಂಸಾರ ಜವಾಬ್ದಾರಿ ಅವರ ನೋಡಿಕೊಂಡ್ರು. ನಮ್ಮ ಎಲ್ಲದಕ್ಕೂ ಕಷ್ಟ ಸುಖಕ್ಕೆಲ್ಲ ಅವರ ಆಸರ ಆದ್ರು ಬಿಡ್ರಿ, ಸುಳ್ಳು ಯಾಕನ್ಬೇಕು. ಆಮೇಲೆ ಕಡೆಗೆ ಮೊನ್ನೆ ಈಕೆ ಹೋಟೆಲ್ ಅದಾಳ ಅಂದ್ಬಿಟ್ಲೆ ಹಿಂದಕ್ಕೊಮ್ಮೆ ಹೋಟೆಲಿದ್ದ ತಗ್ಸಿದ್ರು ಅವರು. ಈ ಸಲ ಹೋಟೆಲಿದ್ದಾಗೂ ತೆಗಿಸ್ಬೇಡ್ರಿ, ಮತ್ತೆ ಏನು ಜೀವನ ಪರ್ಯಂತ ಇದನ್ನ ಮಾಡ್ಕೊಂಡಿರೋದನ್ನ ನನ್ನ ಮಗಳಿಗೆ ಒಂದು ಸ್ಥಾನ ಅಂತ ಬೇಕು, ಅವಂಗ ಆಕಿಗೆ ಮತ್ತೆ ಮದುವೆ ಮಾಡ್ಕೊರಿ ನೀವು, ಇಲ್ಲ ಮನೆ ಅಂತೇಳಿ ಒಂದು ನಗಲಾಟಿ ಮಾಡ್ತೀನಿ ಅಂತಂದೆ. ಅಂದಮೇಲೆ ಕಡೆಗೆ ಏನು ಮಾಡೋದು ತಿಳಿಲಾರ್ದ ಅವರು ಆಯ್ತು ಮಾಡ್ಕೊತೀನಿ, ಆದ್ರೆ ನಾವು ಊರಾನವ್ರು ಇದ್ರಿಗೆ ಮಾಡ್ಕೊಳಕ್ಕೆ ಆಗಂಗಿಲ್ಲ, ನಾನು ಎಲ್ಲಾರ ಹೊರಗೆ ಕರ್ಕೊಂಡೋಗಿ ಮಾಡ್ಕೊತೀನಿ ಅಂದ್ರೆ ಎತ್ತಾಗ ಒಟ್ಟು ಒಂದು ಕುತ್ತಿಗೆ ತಾಳಿ ಬಿದ್ರೆ ಸಾಕು, ಹೆಂಡ್ತಿಯನ್ನ ಪಟ್ಟು ಬೇಕಾಗಿತ್ತು ಬೇಡ ಆತಂತೇಳಿ ನಾವು ಹ್ಞೂ ಅಂತ ಒಪ್ಕೊಂಡು ಅಲ್ಲಿ ಹೋಗಿ ತಾಳಿ ಕಟ್ಕೊಂಡು ಮನೆಗೆ ಬಂದಿದ್ದು. ಆದ್ರೆ ಮನುಷ್ಯ ಈಗ ಎರಡು ದಿನ ಆತ ಈ ಮನೆ ಕಡೆ ಹಾದಿಲ್ಲ, ಯಾಕೆ ಏನೋ ನಮಗೂ ಗೊತ್ತಿಲ್ಲ. ನೋಡಿದ್ರೆ ಈಗ ನೀವು ಬಂದಿರಿ ಜಗಳ ಮಾಡಕ್ಕೆ.
ಅಲ್ವಾ ತಲ್ಯಾಗೇನ್ ಜೇಡಿ ಮಣ್ಣು ತುಂಬ್ಕೊಂಡತ್ತ ನಿನಗ? ಬುದ್ಧಿ ಬೇಡ ನಿನಗ? ಹೆಂಗದ ಏನದ ಅಸಹ್ಯ? ಆ?
ನಂದ ತಪ್ಪಾಗೈತ್ರಿ. ಅವರು ನಾನು ಮೊದಲ ಬೇಜಾರ್ನಾಗಿದ್ದೆ ರೀ. ಅವ್ರು ನನ್ನ ಜೊತೆಗೆ ಭಾಳ ಚೆಂದಾಗಿ ಪ್ರೀತಿಯಿಂದ ಮಾತಾಡೋದಕ್ಕೆ ಮಳ್ಳಾಗಿಬಿಟ್ಟೆ. ಯವ್ವ Shantakka, ಯವ್ವ ನನ್ನ ಕಿವಿಲಿ ಕೇಳೋಕ್ಕಾಗವಲ್ತವ ಇದೆಲ್ಲ, ನನ್ನ ಕಿವಿಲಿ ಕೇಳೋಕ್ಕಾಗವಲ್ತು. ನಾ ಏನು ಮಾಡಲಿ ಯವ್ವ, ನಾ ಏನು ಮಾಡಲಿ ಈಗ? ಎಲ್ಲಿ ಹೋಗ್ಯಾನ ಏನ ಪುಣ್ಯಾತ್ಮ, ಊರು ಬಿಟ್ಟು ಹೋಗ್ಯಾನ ಯವ್ವ. ಎರಡು ದಿನ ಆತು ನನ್ನ ಮನೆಗೂ ಬಂದಿಲ್ಲ. ನಾ ಎಲ್ಲ ಇಲ್ಲೇ ಇರ್ಬೋದ, ನಾನು ಆಸೆಲೆ ಬಂದೆ, ನೋಡಿದ್ರೆ ಇಲ್ಲೇ ಇಲ್ಲ ಅಂತೀರಿ. ಏನು ಮುಚ್ಚಿಟ್ಟು ಸುಳ್ಗಿಲ್ ಹೇಳಾಕತ್ತೀರಿ ಯಾರಿಗೆ ಗೊತ್ತು? ಒಳಗದ ನನ್ನ ಪುಣ್ಯಾತ್ಮ, ಕರ್ದಾರ ಕರೀರ ಅವನ್ನ. ಶಿವಲಿಂಗ ಒಳಗೆ ಹೋಗ್ಲಾ ನೋಡೋಗ್ಲಾ, ಅಡಗಿಡ್ಕೊಂಡ ನನ್ನ ನೋಡೋಗ್ಲ ನೋಡ್ಕೊರಿ ಒಳಗೆ ಅವ್ರಿಲ್ಲ, ನಾನು ಅವ್ರ ದಾರಿನ ಕಾಯಕತ್ತೇನೆ. ಕಾಯ್ತಿ ಬಿಡ, ಕಾಯ್ತಿ ಕಂಡೋರ್ ಗಂಡ ಮಕ್ಳ ದಾರಿನ ಕಾಯ್ತಿ. ನಿನಗೆ ನನ್ನ ಗಂಡನ ಬೇಕಾಗಿದ್ದು ನನ್ನ ಬುಟ್ಟಿ ಹಾಕೊಳಕ. ಹಂಗ ನಿನ್ ಗಂಡ ಹೋಗಿದ್ಮೇಲೆ ಬೇರೆ ಯಾರು ಪ್ರಪಂಚದಾಗ ಸಿಗ್ಲೇ ಇಲ್ಲ, ಹರಿದಾರ ಯಾರು ನಿನಗೆ? ನನ್ನ ಗಂಡ ಬೇಕಾದ ನಾನು ಛೀ ಥೂ ಅಂತ ಉಗುಳ್ಸ್ಕೊಳ್ಳೋ ಲೆಕ್ಕಕ್ಕೆ ಬಂದೆ ಅಲ್ಲ ನೀನು. ಆ ಇಲ್ಲೋಡ, ಇನ್ನು ಈ ಊರಾಗ ನೀವು ಇಬ್ರು ಇರ್ತಕ್ಕದ್ದಲ್ಲ, ಮರ್ಯಾದಿಂದ ಮನಿ ಖಾಲಿ ಮಾಡ್ಕೊಂಡು ಎತ್ತಾಗರದ ಊರ್ ಬಿಟ್ಟು ದೇಶಾಂತರ ಹೋದ್ರಿ ಚಲೋ ಆತು. ಇಲ್ಲ ನನ್ನ ಗಂಡನ ಉಸಾಬ್ರಿಗೆ ಇನ್ನೇನು ಬಂದ್ರಿ ಮತ್ತೆ ನಿಮ್ಮ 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 ಯಾವಾರ ಬಗ್ಗೆ ಹರಿಯಂಗಿಲ್ಲ ನೋಡ್ರಿ, ವಿಚಾರ ಮಾಡ್ರಿ. ಅಯ್ಯೋ ಇದ್ದಕ್ಕಿದ್ದಂಗೆ ಹೋಗಂದ್ರೆ ಎಲ್ಲಿ ಹೋಗುದ್ರಿ ನಾವು? ಹೌದ್ವಾ, ಮತ್ತು ನಾವು ಎಲ್ಲಿ ಹೋಗುದು? ನಮ್ಗೇನು ಎಲ್ಲಿ ಐತಿ ಇರಾಕ? ಅಲ್ಲಿ ಇದ್ದಿದ್ದನ್ನ ಮಾರ್ಸೆ ಇಲ್ಲಿ ಇರ್ಬರ್ರಿ ಅಂತೇಳಿ ತೊಗೊಂಬಂದು ಇಟ್ಕೊಂಡಾರ ನಿಮ್ಮ ಮನೆಯವ. ತಂದು ಇಟ್ಕೊಂಡು ಈಗ ಇಲ್ಲದೇವು ನಾವು. ಈಗ ಇಲ್ಲಿಂದ ಓಡಿಸಿದ್ರೆ ನಾವೆಲ್ಲಿ ಹೋಗುದೈತಿ? ನಮಗೂ ಅನ್ಯಾಯ ಆಗೈತಿ. ಏನು ನಾವೇನೇನು ನಾವೇನು ಬೇಕಂತ ಮಾಡಿದ್ದ ಇದು? ನಮಗೂ ಅನ್ಯಾಯ ಆಗೈತಿ.
ನಿಮಗೇನು ಅನ್ಯಾಯ ಆಕತಿ? ನಮಗೆ ಅನ್ಯಾಯ ಆಗಿರೋದು. ನನ್ನ ಗಂಡ ಮಾತಿಗೊಮ್ಮೆ ರೊಕ್ಕಿಲ್ಲ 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 ಅಂತಿದ್ದ, ಎಲ್ಲದಕ್ಕೂ ರೊಕ್ಕಿಲ್ಲ ಅನ್ನವ. ಈಗ ಹೆಂಗ್ ಬಂತು ರೊಕ್ಕ? ಎಲ್ಲಿದ್ ಬಂತೀಗ ರೊಕ್ಕ? ಆ ರೊಕ್ಕ ಎಲ್ಲಿದ್ ಬಂತೀಗ ರೊಕ್ಕ? ಪೂರ ತಂತಂತಂತ ನಿಮ್ಗೆ ಹೆಣಕ್ಕ ಸುರ್ದಾನ ಎಲ್ಲ. ನನ್ನ ಗಂಡನ ಮನಿದೆಲ್ಲ ತಿಂದು ತೇಗಿರಿ, ಈಗ ಮತ್ತೆ ಅಂತೀರಿ ಈ ಮಾತು.
ಇಲ್ಲಕ್ಕ ಒಳಗ.
ನನ್ನ ಗಂಡ ಎಲ್ಲದನ ಮರ್ಯಾದಿಂದ ಹೇಳ್ರಿ. ನನ್ನ ಗಂಡ ಎಲ್ಲದನ? ಅಯ್ಯೋ ದೇವ್ರೇ, ನೀವ ಎಲ್ಲೇ ಬಿಚ್ಚಿಟ್ಟಿರಿ. ನನ್ನ ಗಂಡನ್ ತಗೊಂಡು ಎತ್ತಾಗರ ಪರಾರಿ ಆಗ್ಬೇಕಂತ ಅದೇನ ನಿನ್ ಹೆಣ ಎತ್ಲಿ ಹೇಳ. ಎದಿ ಉದ್ದ ಬೆಳೆದ ಮಗಳು, ವಯಸ್ಸಿಗೆ ಬಂದ ಮಗ ಅದಾನ, ಅವ್ರಿದ್ರಿಗೆ ತಲೆ ತಗ್ಸುವಂಗ ಆಗಿಬಿಡ್ತಲ್ಲ ಯವ್ವ. ನನ್ನ ಹಣೆ ಬಾರ ಏನ್ ಮಾಡ್ಲಿ ಯವ್ವ ನಾನು? ಅಲ್ಲ, ನನ್ನ ಗಂಡನ ಬೇಕಾಗಿದ್ದ ನಿನಗೆ ಮದುವೆ ಮಾಡ್ಕೊಳಕ್ಕ ಇಲ್ಲೋಡ. ನನ್ನ ಗಂಡನ್ ನನಗೆ ಬಿಟ್ಟು ಕೊಟ್ಬಿಡ ಯವ್ವ. ನನ್ನ ಗಂಡನ ಸುದ್ದಿಗೆ ಬರಬೇಡ, ನನ್ನ ಗಂಡನ ಕೈ ಬಿಟ್ಟು ಬಿಡ ನೀನು.
ನೋಡ್ವಾ, ಇನ್ನೂ ಸಣ್ಣಕ್ಕಿದಿ, ನಾ ಹಿಂಗ ನಮ್ಮ ಅತ್ತಿಗೆಮ್ಮನ ಪರನ ಮಾತಾಡ್ತೀನಂತ ನೀ ಅನ್ಕೊಂಡ್ರು ಅಡ್ಡಿ ಇಲ್ಲ. ನಮ್ಮ ಅಣ್ಣನ ಸುದ್ದಿ ಬಿಟ್ಬಿಡವ. ನೀ ಬೇಕಾದ್ರೆ ಅದು ಈಗ ಈ ಕಾಲೇನು ಮಿಂಚಿಲ್ಲ, ಅದನ್ನ ತಗಸು, ದಿನ ತುಂಬಿಲ್ಲ ಅಂದ್ರೆ ನೀನು ಬೇರೆ ಯಾವ್ದಾರನಾರ ಹುಡುಗನ್ ನೋಡ್ಕೊಂಡು ಮದುವೆ ಮಾಡ್ಕೊರವ, ಇಲ್ಲ ಈ ಊರು ಬಿಟ್ಟು ಹೋಗವ. ಏನು ಇಲ್ಲ ಇಲ್ಲಿದ್ದ ಇನ್ನಿದ್ದರ್ ಬಾಳೆ ಹದ್ಗೆಡ್ಸ್ಬೇಡ. ಊರಾಗ ಒಂದು ಮರ್ಯಾದೆ ಅಂತ ಐತಿ, ನಮ್ಮ ವಯಸ್ಸಾದಕ್ಕೆದಾಳ. ಈ ವಿಚಾರ ಆಕಿಗೆ ಗೊತ್ತಾದ್ರೆ ಆಕಿ ಜೀವ ಇಟ್ಕೊಂಡಿರೋದಿಲ್ಲ. ಏನು ಅದಕ್ಕೆ ನಿಮ್ಮ ಕಾಲು ಬೀಳ್ತೇನೆ ಬೇಕಾರೆ ನಾನು, ನೀವು ಎಲ್ಲಾರ ಹೋಗ್ಬಿಡ್ರಿ ನೀವು.
ಅಲ್ಲ, ನಿಮ್ದಷ್ಟ ನೀವು ನೋಡ್ಕೊಂತೀರಲ್ಲ, ನಮ್ಮ ಪರಿಸ್ಥಿತಿ ಏನಂತ ನಿಮ್ಗೆ ಯೋಚನೆ ಇಲ್ಲ? ನಮ್ಮ ಜಗದಾಗ ನೀವು ಇದ್ದಿದ್ರಿ ಏನ್ ಮಾಡ್ತಿದ್ರಿ? ಏನ ನಿನ್ ಜಗದಾಗ? ಏ ನಾಚಿಗೆಟ್ಟಕ್ಕೆ ಮಗಳನ್ನಿಟ್ಟು ದಂಧೆ ಮಾಡಕತ್ತೀನಿ ನೀನು. ನಿನ್ ಜಗದಾಗ ನಾವ್ಯಾಕಿರನ? ಆ ಮಾನ ಮರ್ಯಾದಿಂದ ನನ್ನ ಮಗಳನ್ನ ಲಗ್ನ ಮಾಡಿ ಕೊಟ್ಟೇನಿ ನಾನು. ಏನ ನಿನ್ನಂಗಲ್ಲ ನಿನ್ನಂಗಲ್ಲ ಹೇಳಕ್ ಬರ್ಬೇಡ ನೀನು. ನಿಮ್ಮ ಮಗಳನ್ನ ಮುಂದೆ ಬಿಟ್ಕೊಂಡು ದಂಧೆ ಮಾಡಾಕಿ ನೀನು. ಯವ್ವಾ ದೇವ್ರೇ, ಎಂತ ಮಾತಾಡ್ತೀಯ ಯವ್ವಾ ನೀನು? ಯಾರು ಯಾರು ಮಾಡಕತ್ತಾರ ನೋಡಿ ಅನ್ನಿ ಬಂದು. ಆ ನಾನು ಎಷ್ಟು ಸಲ ವಿಲಿ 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 ಒದ್ದಾಡೇನಿ ನನಗೆ ಗೊತ್ತದು. ನಿನ್ನ ಗಂಡಗ ಬರಬೇಡ ನಮ್ಮ ಮನೆಗೆ ಅನ್ನೋ ಮಟ್ಟಕ್ಕೆ ಬೈದೆ ನಾನು. ಬೈದ ಮೇಲೂ ಮತ್ತೆ ಬರೋದು ಹೋಗುದು ಇವ್ರದ್ದು ಹಂಗೆ ನಡೆದೇ ಬಿಟ್ಟೈತಿ. ಏನು ಮಾಡಲಿ, ನನ್ನ ಹಣೆ ಬರ ಸರಿ ಇಲ್ಲ. ಆಯ್ತು, ಗಂಡನು ಇದಾದ, ಈತಾಗ ಮಗಳರ ಮಾತು ಕೇಳ್ತಾಳ ಅದು ಇಲ್ಲ. ಈತಾಗ ಯಾವನ್ನ ತೊಗೊಂಬಂದು ಅಲ್ಲ ಇವ ಇವ ನಮ್ಮ ಅಣ್ಣ ಇದ್ದಂಗೆ ಅದ ನೀವ ಇವ್ ಹಳೆ ಅನ್ನೋ ಪರಿಸ್ಥಿತಿ ನಂದಾಗೈತಿ. ನೀನು ನನಗೆ ಮಾತಾಡ್ತೀಯನ? ಊರ್ ಬಿಟ್ಟು ಹೋಗಂದ್ರೆ ಹೆಂಗ್ ಹೋಗ್ಬೇಕು? ನಮ್ಮ ಜೀವನಕ್ಕೆ ಏನಾರ ಆಧಾರ ಬೇಕೀಗ. ಹಾ, ಊರ್ ಬಿಟ್ಟು ಹೋಗ್ಬೇಕಾ? ಆಯ್ತು, ಒಂದ್ ಎಕರೆ ಹೊಲ ಕೊಡ್ರಿ, ನಾವು ಎಲ್ಲಾರು ದುಡ್ಕೊಂಡ್ ತಿಂತೇವಿ, ಇಲ್ಲ ಮಾರಿ ರೊಕ್ಕ ಇಟ್ಕೊಂಡು ಹೋಗ್ತೇವಿ. ಆ ನಮಗೂ ಆಸ್ತಿ ಕೊಡ್ರಿ ಏನಾರ ಒಂದಿಟ್ಟು ಅಂದ್ರೆ ಊರ್ ಬಿಟ್ಟು ಹೋಗೋರು ನಾವು, ಹಂಗ ಹೋಗೋರಲ್ಲ ನಾವು. ವಾ ದೇವ್ರೇ, ಏನ ಆಸ್ತಿ ಕೊಡ್ಬೇಕ ನಿನಗೆ? ಆಸ್ತಿ ಯಾಕ? ನಿನ್ನ ಸುಟ್ಟು ಭಸ್ಮ ಮಾಡಿ ನಿನ್ನ ಆಸ್ತಿ ನಿನ್ನ ಕೈಯಾಗ ಕೊಟ್ಟಕನ್ ಮತ್ತೆ ಹಂಗ ಅಲ್ಲ. ಮತ್ತೆ ಆಸ್ತಿ ಕೊಡ್ಬೇಕಂತ ಏನು ಮುಂಗಂಡ ದುಡ್ದು ಕೊಟ್ಟೇನ? ನಿಮ್ಮ ಅಪ್ಪ ದುಡ್ದಿದ್ದ, ನಿಮ್ಮ ಅವ್ವ ದುಡ್ದಿದ್ದ? ಏನ್ ನಿನ್ನ ನಿನ್ನ ಮನಿ ಇದು? ನನ್ನ ಗಂಡನ ಮನೆ ಆಸ್ತಿ ಇದು. ಏನ ನನ್ನ ತವ್ರ ಮನೆಯವ್ರು ನನಗೆ ಕೊಟ್ಟಿರೋದು ಆ ಅದು ಇದು ಎಲ್ಲ ಸೇರ್ಸಿ ಇಟ್ಕೊಂಡಿರಕ್ಕೆ ನಾನು ಈಗ ಅದನ್ನ ನಿನಗೆ ಯಾಕೆ ಕೊಡ್ಲಿ? ನನಗೆ ವಯಸ್ಸಿಗೆ ಬಂದ ಮಗ ಅದನ, ಅವ್ನ ಬೀದಿಗೆ ನಿಂದ್ರಿಸಿ ನಿನಗೆ ಆಸ್ತಿ ಕೊಡ್ಲೆ ನಾನು? ಯಾವ ಊರು ನಾಯಿ ಅಂತೇಳಿ ನೀನು ಕೊಡ್ಬೇಕ ನಿನಗೆ? ನನ್ನ ಗಂಡನಿಂದ ಬಾ ಅಂತ ನಿನಗೇನು ಹೇಳಿದ್ನೇನು? ಏನು ನನ್ನ ಗಂಡ ಕೋಟ್ಯಾಧೀಶ್ವರ ಅಂತ ತಿಳ್ಕೊಂಡು ಬಂದೆ ನೀನು? ಆ ಈಕಿ ನೀವು ಹೊಟ್ಟೆ ಹೊತ್ಕೊಂಡು ನಿಂತಾಳ, ಯಾವ ಗ್ಯಾರಂಟಿ ಮ್ಯಾಗ ಹೊತ್ಕೊಂಡು ನಿಂತಿ? ನಿನಗೇನು ಸಮಾಜದಾಗ ಅವ್ರ ಮರ್ಯಾದೆ ಸಿಗ್ತಂತ ಹೊತ್ಕೊಂಡು ನಿಂತಿ ನೀನು? ಯಾರು ಗೌರವ ಕೊಡ್ತಾರಂತ ಹೊತ್ಕೊಂಡು ನಿಂತಿ ನೀನು? ನಾಳೆ ಸಾಲಿಗೆ ಹಚ್ಚಕ್ ಹೋದ್ರೆ ಅಪ್ಪನ ಹೆಸರೇನು ಹಸ್ತಿ? ಯಾರು ಇಲ್ಲ ಅಂತ ಹಸ್ತಿ? ನನ್ನ ಗಂಡನ ಹೆಸರು ಕೊಟ್ರೆ ಬೂಟ್ಲೆ ಹೊಡಿತೇನೆ ಹಂಗಲ್ಲ. ಮತ್ತೆ ನಿನ್ನಂಗ ಏನ ನಡರಾತ್ರಿ ಬಂದು ಸೇರ್ಕೊಂಡಕ್ಕೆ ಅಲ್ಲ ನಾನು. ನಾಲ್ಕು ಮಂದಿಯಾಗ ತಾಳಿ ಕಟ್ಕೊಂಡು ಬಂದಕ್ಕೆ ನಾನು. ನನ್ನ ತವ್ರ ಮನೆಯವ್ರು ಬರ್ತಾರೆ ಈಗ ಜಗಳಕ್ಕೆ ಕರೆದ್ನಂದ್ರ ನಮ್ಮ ಅಣ್ಣ ತಮ್ಗಳು. ಏನ ಇಲ್ಲಡ, ನೀನೇನಾರ ನನ್ನ ಗಂಡನ ಉಸಾಬ್ರಾಗ ಹಿಂಗ ಇದ್ದಿ ಮತ್ತೆ ನಿನ್ನ ಉಳಗಾಲನ ಇಲ್ಲ ಅಂತ ತಿಳ್ಕೊಂಬಿಡ, ಕಂಪ್ಲೇಂಟ್ ಕೊಡ್ತೇನೆ ಪೊಲೀಸರಿಗೆ. ನನ್ನ ಗಂಡನ ಬುಟ್ಟಿಗೆ ಹಾಕೊಂಡು ಏನ ಮಾಡ್ಯಾರ ಇವ್ರಿಬ್ರು ಸೇರಿ, ನನ್ನ ಗಂಡ ಎತ್ತಾಕ ಹೋಗ್ಯಾನ ಗೊತ್ತಿಲ್ಲ ನೋಡ್ರಿ, ಇವ್ರಿಬ್ರು ಜಗಳ ಮಾಡಿ ಕರ್ಕೊಂಡೋಗಿ ಹಿಂಗೆ ಲಗ್ನ ಮಾಡಿಸ್ಕೊಂಡಾರ ಅಂತ ಹೇಳ್ತೇನೆ. ಏನ ಆಗ್ಲಿ ಆಗಿದ್ದಾಗ್ಲಿ, ಕೊಡ್ಲೆ ಕಂಪ್ಲೇಂಟ್?
ಯವ್ವ ದೇವ್ರ, ಏನು ಹಣೆ ಬರ ಯವ್ವ ನಂದು. ಕೊಡು ಕಂಪ್ಲೇಂಟ್ ಕೊಡು. ನಾನು ನನ್ನ ಮಗಳು ಇಬ್ಬರು ನಿಮ್ಮ ಹೆಸರು ಬರ್ದಿಟ್ಟು ಊರ್ಲ್ ಹಾಕೊಂತೇವೆ. ಅದು ಹೆಂಗೆ ನೀವು ನೆಮ್ಮದಿಯಾಗಿರ್ತೀರಿ ನಾವು ನೋಡ್ತೇವೆ. ನಮ್ಗೆ ನಮಗೆ ಕಂಪ್ಲೇಂಟ್ ಕೊಡ್ತೀರಾ ನೀವು? ಹಾಂ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ. ನಿಮ್ಮ ಹೆಸರು ಬರ್ದಿಟ್ಟು ಊರ್ಲ್ ಹಾಕೊಂಡು ನಿಮ್ಮನ್ನ ಕೋರ್ಟು ಕಚೇರಿ ಅಂತ ಅಲಸ್ಲಿಲ್ಲ, ನನ್ನ ಹೆಸರು ಅಲ್ಲ ಮತ್ತೆ ನೋಡ್ಕೊಂಬಿಡ್ರಿ ನೀವು. ಏನಂತ ತಿಳ್ಕೊಂಬಿಟ್ರಿ ನೀವು? ಏನು ಮಾಡಿದ್ರು ನೋಡ್ಕೊಂಡು ಸುಮ್ಮನೆ ಇರ್ತೇವೆ ಅಂತ ಮಾಡಿರ? ನಿನ್ನ ಗಂಡ ಬರ್ತಾನ ಮಳ್ಳು ಮಾತಾಡಿ ನನ್ನ ಮಗಳನ್ನ ಬುಟ್ಟಿಗೆ ಹಾಕೊಂಡು ನನ್ನ ಮಗಳ ಬಾಳೆ ಹದಗೆಡಿಸಿದ. ಈಗ ನೀ ಬಂದು ಬಾಯ್ ಮಾಡಿ ಯಾರಿಗೆ ಗೊತ್ತು? ನಿನ್ನ ಗಂಡನ ಹೇಳಿ ಕಳ್ಸಿರ್ಬೋದು ನಿನಗೆ. ನಿನ್ನ ಗಂಡನ ಎಲ್ಲಾರು ಆಡ್ಕೊಂಡು ಕುತ್ಕೊಂಡು ಹಿಂಗೆ ಹಿಂಗೆ ಜಗಳ ಮಾಡಿ ಅವ್ರನ್ನ ದೂರ ದಬ್ಬ ಅಂತ ಹೇಳಿರ್ಬೋದಲ್ಲ, ಯಾರಿಗೆ ಗೊತ್ತು? ಗಂಡ ಐತಿ ಕೂಡಿ ನಾಟಕ ಮಾಡಕತ್ತೀರನ? ಈಗ ನನ್ನ ಮಗಳ ಹದ ಮುಗಿತನ, ಅದಕ್ಕೆ ನಿನ್ನ ಗಂಡಗೆ ಅಕ್ಕಿ ಬೇಡಗ್ಯಾಳ, ನಿನಗೂ ನನ್ನ ಮಗಳ ಬೇಡಗ್ಯಾಳ. ಆ ನಿನ್ನ ಮಗಳು ಇದ್ರಿಗತ್ರು ಇಲ್ಲ ಬಿಡ, ನನ್ನ ಮಗಳು ಬೇಕಾಗಲ್ಲ, ಆದ್ರೆ ನಿನ್ನ ಗಂಡಗೆ ಬೇಡಗ್ಯಾಳ, ಅದಕ್ಕೆ ನೀ ಹೆಂಗೆ ಬಿಡಿಸ್ಲಿ ಅಂತ ಜಗಳಕ್ಕೆ ಬಂದಿಯನ? ಹೋಗ್, ಅದು ಯಾರನ್ನ ಕರ್ಕೊಂಬರ್ತಿ ಕರ್ಕೊಂಬ, ನಾನು ಪಂಚಾಯತಿ ಕೊಡಿಸ್ತೇನೆ. ಇವತ್ತು ನಿಮ್ಮ ಮಾನ ಮರ್ಯಾದೆ ಎಲ್ಲ ಕಳೆದ ಊರಾಗ ನಿಂದ್ರಿಸಿ ನಿಮ್ಮನ್ನ ಏನೋ ಬೂಟ್ ಬುಟ್ಲೆ ಹೊಡಸ್ಲಿಲ್ಲ ನನ್ನ ಹೆಸರಲ್ಲ. ನನ್ನ ಮಗಳಿಗೆ ಅನ್ಯಾಯ ಮಾಡಿರಿ, ನನ್ನ ಮಗಳ ದಿನ ಸಣ್ಣಕ್ಕೆ ದಾಳಿಕೆ ಇನ್ನೊಂದಲ್ಲ ಒಂದು ನಿನ್ನ ಗಂಡನ್ನೂ ಹೇಳ್ಕೊಂಡು ಹೋಗ್ಬೇಕು ಪೊಲೀಸರು, ಹಂಗ ಬಿಡ್ತೇನಂತ ಮಾಡಿ ಏನ? ಆತ ಆತ ನನ್ನ ಗಂಡ ನಾ ಮುಚ್ಚಿಟ್ಟನೇನ ನೋಡಕ್ ಬಂದಿದ್ದೆ ನೀನು? ಆತ ನಾನು ಪೊಲೀಸ್ ಕಂಪ್ಲೇಂಟ ಕೊಡ್ತೇನೆ, ನೋಡ್ತೀರಿ ಇವತ್ತು ನಿನಗೆ ಉಳಗಾಲ ಇಲ್ಲ ನಿನಗೆ, ನೋಡ್ತೀರ ನಿನಗೆ. ನನ್ನ ಗಂಡನ ಬಿಟ್ಟುಕೊಟ್ಟು ನಿನ್ನ ಬಾಳೆ ನೀನು ನೋಡ್ಕೊಂಡು ಹೋದಿ ಚಲೋ. ಹಿಂಗ ಏನಾರ ನನ್ನ ಗಂಡನ ಬೇಕ ಬರ್ತಾನಂತ ದಾರಿ ಕಾಯ್ಕೊಂತ ಕುಂತಿ ನಿನ್ನ ಬಿಡೋದಿಲ್ಲ. ನಾ ಪೊಲೀಸರಿಗೆ ಏನು ಹೇಳ್ತೀನಿ, ಈಗ ನನ್ನ ಗಂಡನ ಏನೋ ಮಾಡ್ಯಾರ ಇವ್ರಿಬ್ರು ಸೇರಿ ಅಂತೇಳಿ ಹೇಳ್ತೀನಿ. ನನ್ನ ಗಂಡ ನನ್ನ ಮನೆಗೆ ಬಂದಿಲ್ರಿ, ಏನು ಮಾಡ್ಯಾಳ ಗೊತ್ತಿರ್ಲಿಕ್ಕೆ ಅಂತೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ಅಲ್ಲ ಅಲ್ಲ ಯಾಕೆ ಹಿಂಗ್ ಮಾಡ್ತೀರಿ ನೀವು? ನೋಡ್ರಿ, ನಿಮ್ ಕೈ ಮುಗಿತು, ನಮ್ಮ ಅಣ್ಣ ಎಲ್ಲರ ಅದಾನ ಅಂತ ಗೊತ್ತಿದ್ರೆ ಹೇಳ್ಬಿಡ್ರಲ್ಲ. ನಮ್ಮ ಅತ್ತಿಗೆಮ್ಮ ಅಳಾಕತ್ತಿರೋದು ನೋಡಕ್ ಆಗವಲ್ತು. ನಮ್ಮ ಮನಿ ಪರಿಸ್ಥಿತಿ ಬೇರೆ ತರನ ಐತಿ. ನಮ್ಮ ಅವ್ವ ವಯಸ್ಸಾದಕ್ಕೆದಾಳ. ನಮ್ಮ ಅಣ್ಣ ಎಲ್ಲೋಗ್ಯಾನ ನಿಮ್ಗೆ ಹೇಳಲಾರ್ದ ಏನು ಹೋಗಿರಂಗಿಲ್ಲ, ಏನ್ ನಿಮ್ಗೆ ಗೊತ್ತಿದ್ದಿದ್ದ ಐತಿ.
ನಮಗೆ ಗೊತ್ತಿಲ್ಲಪ್ಪ, ನಮಗೆ ಗೊತ್ತಿಲ್ಲ. ಈಗ ನೋಡಪ್ಪ, ಅಕ್ಕಿ ನಿಮ್ಮ ಅತ್ತಿಗೆ ಮಾಡಾಕತ್ತಾಳ ಅಂತೇಳಿ ನೀನು ನಿಮ್ಮ ಅಕ್ಕ ನೀವು ಇಡೀ ಕುಟುಂಬದವ್ರು ನಿಂತಿರಿ ಬೆನ್ನಿಗೆ. ನನ್ನ ಮಗಳಿಗೆ ಯಾರಿಲ್ಲಪ್ಪ, ನಾನೊಬ್ಬಕ್ಕೆ ನಾನೊಬ್ಬಕ್ಕೆ ನಿಂದಿರ್ಬೇಕು. ಇವು ಮಾಡಿರೋ ದುಡ್ಡು ಹೇಳ್ತಿನ ಕೆಲ್ಸಕ್ಕೆ ನಾವು ಇಲ್ಲಿ ಇಲ್ಲಿ ಒದ್ದಾಡಕತ್ತೇನೆ ಇಲ್ಲಿ. ನನ್ನ ಮಗಳಿಗೆ ಒಳ್ಳೇದಾದ್ರೂ ನಾನ ನೋಡ್ಬೇಕು, ಕೆಟ್ಟದಾದ್ರೂ ನಾನ ನೋಡ್ಬೇಕು. ನಿಮ್ಮ ಅಣ್ಣ ನಂಬಿಸಿ ಕುತ್ತಿಗೆಕೋದು ಮೋಸ ಮಾಡ್ಯಾನ ನನ್ನ ಮಗಳಿಗೆ. ಏನು ನನ್ನ ಮಗಳಿಗೆ ಅದೇನು ಮಾಯದ ಮಾತಾಡಿದ್ನೋ ಏನೋ, ಬುಟ್ಟಿಗೆ ಹಾಕೊಂಡು ನನ್ನ ಮಗಳ ಜೀವನ ಹಾಳಾಗೈತಿ. ಹೊಟ್ಟೆ ಕೂಸಿ ನದ್ಕೊಂಡು ನಿಂತಾಳ. ನಮ್ಮ ಪರಿಸ್ಥಿತಿನೂ ಒಂಚೂರು ವಿಚಾರ ಮಾಡ್ರಿ ನೀವು. ಅವ್ರ ವಯಸ್ಸೇನೋ ಈಕೆ ವಯಸ್ಸೇನೋ, ನಾನು ಇದನ್ನ ವಿಚಾರ ಮಾಡ್ಬೇಕಾಕೈತಿ. ನೋಡ್ರಿ, ವಿಚಾರ ಮಾಡ್ರಿ.
ಹಂಗಾರೆ ನಿಮಗೆ ನಮ್ಮ ಅಣ್ಣ ಎಲ್ಲದನಂತ ಗೊತ್ತಿಲ್ಲ. ಆಯ್ತು ಆಯ್ತು ನೋಡಂತಡ್ರಿ, ಪೊಲೀಸ್ ಕಂಪ್ಲೇಂಟ್ ಅರ ಕೊಡೋಣ. ಮೊದಲು ನಮ್ಮ ಅಣ್ಣ ಎಲ್ಲದನಂತ ಹುಡುಕ್ಸನ, ಹುಡುಕ್ಸಿ ಆಮೇಲೆ ಮಾತಾಡೋಣ. ಅಕಸ್ಮಾತ್ ಹಿರಿಯರು ಏನಾರು ನಿಮ್ಮ ಪಾಡಿಗೆ ನೀವು ಹೋಗ್ಬಿಡ್ರಿ ಅಂದ್ರೆ ಹೋಗ್ಬಿಡ್ತೀರಾ ನೀವು?
ಹಂಗ್ಯಾಂಗ ಹೋಗಂತಾರ ಅವ್ರು ಹಿರಿಯಾರ ಹಿರಿಯಾರನ ಅವ್ರು? ಹಾಂ ಅಲ್ಲ, ಮತ್ತೆ ನಮ್ಮ ಜೀವನಕ್ಕೆ ಆಧಾರ ಏನು ಬೇಕು? ಏನೈತಿ? ನನ್ನ ಮಗಳು ಹೊಟ್ಟಿಲ್ಲದಾಳ ಈಗ, ಆಕಿಗೆ ಏನಾರ ಒಂದು ಎಕರೆ ಹೊಲ ಕೊಡ್ರಿ, ಹೊಲ ಕೊಡ್ರಿ ಹೋಕೆ ನಾವು. ಅಯ್ಯ ಪೈಸಾ ಕೊಡೋದಿಲ್ಲ, ಹೊಲ ಕೊಡ್ಬೇಕಂತ. ಕೋರ್ಟ್ಗೆ ಹೋದ್ರು ಬೂಟ್ಲೆ ನಿಮ್ಮನ್ನ ಹೊಡಿತಾರ. ಗಂಡ ಇರೋದು ಗೊತ್ತಿದ್ದು, ಇದು ಹೆಂಡ್ತಿರೋದು ಗೊತ್ತಿದ್ದು, ಮಕ್ಳು ಇರೋದು ಗೊತ್ತಿದ್ದು ಹೆಂಗ್ ಮದ್ವೆ ಮಾಡ್ಕೊಂಡಿನಿ ಅಂತ ಕೇಳ್ತಾರ. ಒಂದನೇ ಮದ್ವಿಗೆ ಆದ್ಯತೆ ಇರೋದು, ಎರಡನೇ ಮದ್ವಿಗಲ್ಲ. ಏನ ಯಾ ನನ್ನ ಮಕ್ಕಳು ನಿನಗೇನು ಕೊಡ ಅಂತ ಹೇಳೋದಲ್ಲ, ನಾವು ರೂಪಾಯಿ ಕೊಡೋದಿಲ್ಲ, ಬೀದಿ ಹೆಣನ ನೀನು. ನಾಚಿಗೆಡಿ, ಊರು ನಾಚಿಗೆಡಿ, ಮಾನಗೆಡಿ, ಅನ್ಯಾಯ ಮಾಡ್ದಕ್ಕೆ ನೀನು ನೀನೇ ಇಷ್ಟು ರಾಜಾರೋಷವಾಗಿ ಮಾತಾಡ್ತಿ ಅಂದ್ರೆ ನಾನು ಹೌದನ್ನಂಗೆ ಹತ್ತು ಮಂದಿ ತಾಳಿ ಕಟ್ಟಿಸ್ಕೊಂಡು ಹೊಚ್ಚಲಕ್ಕೆ ಮಳಿ ಬಡ್ದು ಬಂದಕ್ಕೆ ನನಗೆ ಎಷ್ಟು ಇರಕ್ಕಿಲ್ಲ. ನೋಡೋಣ ಬಾ, ನೋಡೋಣ ಬಾ, ನನ್ನ ಗಂಡ ನನ್ನ ಮನ್ಯಾಗ ಉಳಿತಾನ, ನಿನ್ನ ಮನೆಗೆ ಬರ್ತಾನಂತ ನೋಡೇ ಬಿಡೋಣ. ನಿನಗೆ ಆಸ್ತಿ ಆಸ್ತಿ ಅಲ್ಲ, ನಿನ್ನ ನಿನ್ನ ನಿನಗೆ ಬಿಡಗಾಸು ಸಿಗಲಾರ್ದಂಗೆ ಮಾಡೋದು ಗೊತ್ತೈತೆ ನನಗೆ. ಶಾಂತವ ನಡಿ. ನೋಡ್ರಿ ನೋಡ್ರಿ, ತಪ್ಪು ನಮ್ಮದಷ್ಟೇ ಅಂತ ತಿಳ್ಕೊಂಡು ಮಾತಾಡ್ತಾ ಇದೀರಿ, ನಿಮ್ಮ ಮನ್ಯಾನವ್ರದ್ದು ತಪ್ಪೈತಿ.
ನೋಡ್ರಿ, ತಪ್ಪ ಅವಂದಿಲ್ಲ ನಿಮ್ದಷ್ಟೇ ಅಂತ ನಾ ಹೇಳ್ತಾ ಇಲ್ಲ. ಗಂಡ ಮಕ್ಕಳಿಗೆ ಒಂದೊಂದ್ಸಲ ಈ ವಯಸ್ಸಾದ್ಮೇಲೆ ಎಲ್ಲಾರ್ಗು ಅಂತ ನಾ ಹೇಳಂಗಿಲ್ಲ, ಭಾಳ ಮಾನೋಳ ಗಂಡ ಮಕ್ಕಳು ಅದಾರೆ. ಆದ್ರೆ ಕೆಲವ್ರು ಇಂಥವ್ರಿಗೆ ನಾಯಿ ಬುದ್ಧಿ, ಆ ಹೆಣ್ಮಕ್ಳು ಸಿಗ್ತಾರ ಅಂತಂದ್ರೆ ಅದು ಹರಿಯೋದಕ್ಕೆ ಅಂತಂದ್ರೆ ಅವ್ರಿಗೆ ಹೆತ್ ಅವ್ರಿಗೊಂಥರ ಹುಚ್ಚ ಹಿಡಿತೈತಿ. ನಮ್ಮ ಹೆಣ್ಮಕ್ಳ ಬುದ್ಧಿ ನಮ್ಮ ಕೈಯಾಗಿರ್ಬೇಕು ಯಾವಾಗಲೂ. ಮೈ ಮರ್ತ ನಾವು ನಡ್ಕೋಬಾರ್ದು. ಏನ ಅದನ್ನ ಅದನ್ನ ನಿಮಗೆ ನಾ ಹೇಳ್ತಾ ಇರೋದು ಅರ್ಥ ಮಾಡ್ಕೊರಿ. ಅವಂಗ ಗಣಮಾಗ ನಡೀತು. ಈಗ ಹೆಂಗ ಇನ್ನಷ್ಟು ದಿನ ನಾಲ್ಕು ದಿನ ಬಿಟ್ಟು ಬಂದ ಅಂದ್ರು ಅವ್ರ ಮನಿಯೊಳಗೆ ಕೇಳೋರು ಹೇಳೋರು ಏನೋ ಭಾಳ ಮಾಡಿ ಬೈದು ಜಗಳ ಮಾಡಿ ಇಟ್ಕೊಂತೀವಿ. ನಿಮ್ಮದು ಹಂಗ ಆಗಂಗಿಲ್ಲ, ಅರ್ಥ ಮಾಡ್ಕೊರಿ. ಹೆಣ್ಮಕ್ಳು ಯಾವತ್ತು ಭಾಳ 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 ನಮ್ಮ ಬುದ್ಧಿ ನಾವು ಕೈಯಾಗಿಟ್ಕೊಂಡು ಜೀವನ ಮಾಡ್ಬೇಕು, ದುಡುಕಬಾರ್ದು. ಅದನ್ನ ಹೇಳ್ತಾ ಇರೋದು. ನೋಡ್ರಿ, ವಿಚಾರ ಮಾಡ್ರಿ, ಜೀವಕ್ಕೇನು ತ್ರಾಸ ತಗೋಬೇಡ್ರಿ, ಮಾತಾಡಿ ಬಗೆಹರಿಸ್ಕೊಳ್ಳೋಣ. ಮೊದಲು ನಮ್ಮ ಅಣ್ಣ ಮನೆಗೆ ಬರ್ಲಿ. ಏನು ನೀವು ಈಗ ಮ್, ಜೀವಕ್ಕೆಲ್ಲ ಏನೋ ತ್ರಾಸ ಮಾಡ್ಕೋಬೇಡ್ರಿ, ಮಾತಾಡೋಣ ಅಂತ ಏನು ನಡಿ.
ಅವ್ವ ಅವ್ವ ನೀ ಹಿಂಗೆ ಕುಂದ್ರಬೇಡ್ವೆ, ನಂಗೆ ಎದಿನ ಹೊಡ್ದಂಗೆ ಆಕತಿ. ಹಿಂಗೆ ಕುಂದ್ರಲಾರ್ದ ಇನ್ನೇನು ಮಾಡ್ಲವ್ವ? ಮಾತಾಡೋಗಿದ್ದು ನೋಡಿದೆ ಅವರು. ಅವ್ರ ಕಡೆ ನ್ಯಾಯ ಐತಿ, ಅವ್ರ ಕಡೆ ಜನ ಅದಾರ, ಅವ್ರ ಕಡೆ ಎಲ್ಲ ಸಪೋರ್ಟ್ ಐತಿ, ಮಾತಾಡ್ತಾರ. ನಾವು ನೋಡಿ ಗಬ್ಬೆ ಪರಿಗತೆ ನಿಂತಿರೋದು.